ಪ್ರಸಿದ್ಧಿ ಈ ಕಡೆ ಭಾಗದಲ್ಲಿ ನನಗೆ ಈಗ ತಾನೇ ಅಧಿಕಾರಿಯವರು ಹೇಳ್ತಾ ಇದ್ರು ಮೊಟ್ಟ ಮೊದಲ ಬಾರಿಗೆ ನ್ಯಾಷನಲ್ ಗೇಮಿ ಹಾಕಿ ಚಾಂಪಿಯನ್ಶಿಪ್ ಇಲ್ಲಿ ನಡೀತಾ ಇದೆ ಅಂತೇಳಿ ಅದು ನಾನು ಶಿಕ್ಷಣ ಇಲಾಖೆಯ ಸಚಿವನಾಗಿ ನನ್ನ ಇಲಾಖೆಯಿಂದ ನಡೆಸ್ಕೊಳ್ತಕ್ಕಂಥದ್ದು ನನಗೆ ಬಹಳ ಕೀರ್ತಿ ಹೆಮ್ಮೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಉದ್ದಕ್ಕೆ ಭಾಷಣ ಮಾಡ್ತಕ್ಕಂಥ ಸಂದರ್ಭ ಅಂತೂ ಅಲ್ಲವೇ ಅಲ್ಲ ಆಟ ನೋಡ್ತಕ್ಕಂಥ ಸಮಯ ಅದಕ್ಕೆ ಹೆಚ್ಚು ಅದಕ್ಕೆ ಒತ್ತನ್ನು ಕೊಡೋಣ ಆದ್ರೆ ಒಂದು ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಯಾಕಂದ್ರೆ ಸಾಕಷ್ಟು ಜನರು ಸಾಧಕರು ಎಲ್ಲರೂ ಕೂಡ ಇದ್ದೀರಿ ಯಾಕಂದ್ರೆ ಶಿಕ್ಷಣ ಇಲಾಖೆಯಲ್ಲಿ ನಾನು ಕೂಡ ಶಿಕ್ಷಣ ಸಚಿವನಾದ ಮೇಲೆ ಸಾಕಷ್ಟು ಸಮಸ್ಯೆಗಳಿದಾವೆ ನನ್ನ ಇಲಾಖೆಯಲ್ಲಿ ಸುಮಾರು ನನಗೆ ಅನುದಾನಿತ ಶಾಲೆ ಆ ಸರ್ಕಾರಿ ಶಾಲೆ ಪ್ರೈವೇಟ್ ಶಾಲೆ ಎಲ್ಲ ಒಟ್ಟಿಗೆ ಕೂಡಿಸಿದಾಗ ಬರೀ ಎಪ್ಪತ್ತಾರು ಶಾಲೆಗಳು ಬರ್ತಾವೆ ಕಾಲೇಜು ಮತ್ತೆ ಶಾಲೆ ಸೇರಿ ಬರೀ ಎಪ್ಪತ್ತಾರು ಸಾವಿರ ಅಂದ್ರೆ ಅನುದಾನಿತ ಮತ್ತೆ ಸರ್ಕಾರಿ ಶಾಲೆ ಬಂದಾಗ ಸುಮಾರು ಐವತ್ತ ಎಂಟು ಸಾವಿರ ಶಾಲೆಗಳು ಬರ್ತವೆ ಟೋಟಲ್ ನನ್ನ ಇಲಾಖೆಯಲ್ಲಿ ಎಲ್ಲಾ ಮಕ್ಕಳು ಸೇರಿ ಅಂದ್ರೆ ಇಲ್ಲಿ ಯಾರು ಶಾಲಾ ಮಕ್ಕಳು ಇದಾರೆ ಅನುದಾನಿತ ಇರ್ಬೋದು ಪ್ರೈವೇಟ್ ಇರ್ಬೋದು ಸರ್ಕಾರಿ ಇರ್ಬೋದು ಸುಮಾರು ಒಂದು ಕೋಟಿ ಇಪ್ಪತ್ತು ಲಕ್ಷ ಮಕ್ಕಳು ಇರ್ತಕ್ಕಂಥ ಒಂದು ಹೆಮ್ಮೆಯ ಒಂದು ಇಲಾಖೆ ಅಂತಕ್ಕಂಥದನ್ನ ಹೇಳ್ಲಿಕ್ಕೆ ಇಷ್ಟಪಡ್ತೇನೆ ಅಂತ ಸೇವೆಯನ್ನ ಮಾನ್ಯ ಸಿದ್ದರಾಮಯ್ಯ ಅವರು ನನಗೆ ಇವತ್ತು ವಹಿಸ್ಕೊಟ್ಟಿದ್ದಾರೆ ಬಹಳ ಸಮಸ್ಯೆಗಳು ಸಮಸ್ಯೆಗಳನ್ನ ಬಗೆಹರತಕ್ಕಂಥ ಕೆಲಸವನ್ನ ನಾನು ಕೊಟ್ಟದಾಗಿ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತೀನಿ ಅಂತಕ್ಕಂಥ ವಿಶ್ವಾಸವನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಶಿಕ್ಷಣ ಇಲಾಖೆ ಅಂದ ತಕ್ಷಣ ಬರಿ ಓದೋದಲ್ಲ ಇಂತಹ ಕಾರ್ಯಕ್ರಮಗಳು ನಡಿಬೇಕು ಈ ಕಡೆ ಭಾಗದಲ್ಲಿ ಹಾಕಿ ಇರ್ಬೋದು ಬೇರೆ ಬೇರೆ ಭಾಗದಲ್ಲಿ ಗ್ರಾಮೀಣ ಭಾಗದಲ್ಲೂ ಕೂಡ ಸಾಕಷ್ಟು ಆಟದ ಒಂದು ಬೇರೆ ಬೇರೆ ಆಟದ ವ್ಯವಸ್ಥೆಗಳಿದಾವೆ ಆದರೆ ನನ್ನ ಇಲಾಖೆ ವತಿಯಿಂದ ನಾವೊಂದು ತೀರ್ಮಾನವನ್ನು ಮಾಡಿದೀವಿ ಯಾಕಂದ್ರೆ ಶಿಕ್ಷಕ ಶಿಕ್ಷಣಕ್ಕೆ ಒಂದು ಕಡೆಗೆ ಹೆಚ್ಚು ಕಮ್ಮಿ ಕೆಲಸದಲ್ಲಿ ವಂಚಿತರಾಗ್ತಾರೆ ಮಕ್ಕಳು ಕೆಲಸದಲ್ಲಿ ನಾವು ಕೂಡ ನೋಡ್ತಾ ಇದೀವಿ ಆದರೆ ಶಿಕ್ಷಣ ಜೊತೆಗೆ ಅವರಲ್ಲಿ ಇರ್ತಕ್ಕಂಥ ಪ್ರತಿಭೆ ಎಲ್ಲ ತರದೂ ಇರ್ತದೆ ಒಂದು ಮಗು ಹುಟ್ಟಿದ ಮೇಲೆ ನಾನು ಅನ್ಕೊಂಡಿರೋದು ಏಳು ತಿಂಗಳಾಯ್ತು ನಾನು ಒಬ್ಬ ಸಚಿವನಾಗಿ ಎಲ್ಲ ಮಗುವಲ್ಲೂ ಕೂಡ ಒಂದು ಟ್ಯಾಲೆಂಟ್ ಇರ್ತದೆ ಅವರು ಹಾಕಿ ಪಟು ಆಗ್ಬೋದು ಫುಟ್ಬಾಲ್ ಪಟು ಆಗ್ಬೋದು ನಮ್ಮ ಗಣೇಶ್ ಅವ್ರ ತರ ಒಲಿಂಪಿಕ್ ಅಲ್ಲಿ ಕೂಡ ಪಾರ್ಟಿಸಿಪೇಟ್ ಮಾಡ್ಬೋದು ಈ ದೇಶದ ಪ್ರಧಾನಮಂತ್ರಿ ಆಗ್ಬೋದು ನಂತರ ಮಿನಿಸ್ಟರ್ ಆಗ್ಬೋದು ಕೊನ್ನಡವ್ರ ತರ ಎಮ್ ಎಲ್ ಆಗ್ಬೋದು ಆದ್ರೆ ವ್ಯವಸ್ಥೆ ನಾವು ಕೊಡಬೇಕಾಗ್ತದೆ ಅವರಿಗೆ ಆ ವ್ಯವಸ್ಥೆಯಲ್ಲಿ ಎಲ್ಲೋ ತುಂಬಾ ಹಿಂದೆ ಇದೆ ಆದ್ರೆ ವಿಶ್ವಾಸ ಇಟ್ಕೊಳ್ಳಿ ಎಷ್ಟೇ ಆದ್ರೂ ಎಲ್ಲದ್ದು ಪೂರೈಸಕ್ ಆಗ್ಲಿಲ್ಲ ಅಂತನೂ ಆದ್ರೂ ಕೂಡ ಆದ್ರೆ ಒಳ್ಳೆ ರೀತಿಯಲ್ಲಿ ಶಿಕ್ಷಣದ ಜೊತೆಗೆ ದೈಹಿಕ ಶಿಕ್ಷಣ ಇರ್ಬೋದು ಸಂಗೀತದ ಕೂಡ ನಾವು ಸಾಕಷ್ಟು ಟೀಚರ್ಸ್ ನ ಮುಂದಿನ ದಿನಗಳಲ್ಲಿ ನಾವು ಕೊಡಬೇಕು ಅಂತ ಯಾಕಂದ್ರೆ ಮಕ್ಕಳು ಎಲ್ಲ ಮಕ್ಕಳು ಹಾಡ್ಬೋದು ಆದರೆ ಪ್ರತಿಭೆಯನ್ನು ನಾವು ಕಳ್ಕೊಬಿಡ್ತೀವಿ ಯಾಕಂದರೆ ಮಕ್ಕಳು ಬೆಳೆದ ಮೇಲೆ ಮತ್ತೆ ಮಕ್ಕಳನ್ನ ಮಕ್ಕಳನ್ನು ಹಾಡಿಸೋದು ಕಲಿಸೋದಕ್ಕಾಗೋದಿಲ್ಲ ಅದಕ್ಕೆ ಪ್ರಯತ್ನವನ್ನು ಮಾಡ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀನಿ ಕೆ ಪಿ ಎಸ್ ಶಾಲೆ ಅಂತ ಹೇಳಿ ಇವತ್ತು ಬೆಳಗ್ಗೆ ನಾನು ಕೊನ್ನೊಂಡವರೆಲ್ಲೂ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ ಸಾಕಷ್ಟು ನಮ್ಮ ಇಲಾಖೆಯ ಅಧಿಕಾರಿಯವ್ರ ಜೊತೆಗೆ ಯಾಕಂದ್ರೆ ಕೆ ಪಿ ಎಸ್ ಶಾಲೆಯಲ್ಲಿ ಒಂದನೇ ಕ್ಲಾಸಿಂದ ಹಿಡಿದು ಹನ್ನೆರಡನೇ ಕ್ಲಾಸ್ವರೆಗೂ ನನ್ನ ಇಲಾಖೆ ಬರ್ತದೆ ಅದರಲ್ಲಿ ಇವಾಗ ಎಲ್ ಕೆ ಜಿ ಯು ಕೆ ಜಿ ಕೂಡ ಶುರು ಮಾಡ್ತಾ ಇದ್ವಿ ಮುನ್ನೂರು ಶಾಲೆಗಳಿದಾವೆ ನಮ್ಮ ಕೆ ಪಿ ಎಸ್ ಶಾಲೆ ಇದುವರೆಗೂ ರಾಜ್ಯದಲ್ಲಿ ಅದು ಬಹಳ ಒಂದು ಸಕ್ಸಸ್ ಆಗಿದೆ ಆ ಫಾರ್ಮುಲಾ ಸಕ್ಸಸ್ ಆಗಿದೆ ಅದನ್ನು ಮುಂದಿನ ವರ್ಷದಲ್ಲಿ ಅಲ್ಲಿ ಸಂಗೀತ ಟೀಚರ್ ಇರ್ತಾರೆ ಫಿಸಿಕಲ್ ಟೀಚರ್ ಇರ್ತಾರೆ ಆರ್ಟ್ ಟೀಚರ್ ಇರ್ತಾರೆ ಇನ್ನು ಮುಂದಿನ ವರ್ಷ ಸುಮಾರು ಐನೂರು ಪಿ ಎಸ್ ಶಾಲೆಯಲ್ಲಿ ಎಲ್ಲ ಇಂಥ ವಾತಾವರಣ ಕೊಡ್ತಕ್ಕಂಥದ್ದನ್ನ ಅಪ್ಗ್ರೇಡ್ ಮಾಡಲಿಕ್ಕೆ ಇಡೀ ರಾಜ್ಯದಲ್ಲಿ ಗ್ರಾಮೀಣ ಭಾಗದಲ್ಲಿ ಒಬ್ಬೊಬ್ರು ಶಾಸಕರಿಗೆ ಕೆ ಪಿ ಎಸ್ ಶಾಲೆಯನ್ನ ಐದು ಶಾಲೆಯನ್ನು ಕೊಡಬೇಕು ಹೇಳಿ ತೀರ್ಮಾನ ಮಾಡಿದ್ವಿ ಇದೇ ವರ್ಷ ಇದೇ ವರ್ಷದಲ್ಲೂ ಕೂಡ ಒಂದು ವರ್ಷದೊಳಗೆ ನಾವು ಕಂಪ್ಲೀಟ್ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮತ್ತು ಮೂರು ವರ್ಷದೊಳಗೆ ಸುಮಾರು ಮೂರು ಸಾವಿರ ಕೆ ಪಿ ಎಸ್ ಶಾಲೆಯನ್ನು ಕೊಡಬೇಕು ನಮ್ಮ ಮಕ್ಕಳಿಗೆ ಅಂತಕ್ಕಂಥದ್ದನ್ನು ಅದ್ರ ಜೊತೆಗೆ ತಮಗೆಲ್ಲ ಗೊತ್ತಿದೆ ಪೌಷ್ಟಿಕತೆಯಲ್ಲೂ ಕೂಡ ನಾವು ಎಗ್ಗನ್ನು ಕೊಡ್ತಕ್ಕಂಥದ್ದು ವಾರದಲ್ಲಿ ಅದು ನಾನು ಶಿಕ್ಷಣ ಸಚಿವನಾದ ಮೇಲೆ ಮುಂಚೆ ಒಂದೆಗ್ ಕೊಡೋರು ಯಾಕಂದ್ರೆ ಈಗ ಆಟ ಓಟ ಎಲ್ಲ ಇದಕ್ಕೆಲ್ಲ ಶಕ್ತಿ ಬೇಕಾಗ್ತದೆ ಅದಕ್ಕೆ ಮುಂಚೆ ಒಂದು ಎಗ್ ಕೊಡೋರು ನಾನು ಮೊನ್ನೆ ಸಿದ್ದರಾಮಯ್ಯ ಅವ್ರಿಗೆ ಹೋಗಿ ಕನ್ವಿನ್ಸ್ ಮಾಡಿ ಈಗ ವಾರದಲ್ಲಿ ಎರಡು ಎಗ್ ಕೊಡ್ತಾ ಇದ್ದಾರೆ ಬೆಳಗ್ಗೆ ಒಂದು ಅರವತ್ತು ಲಕ್ಷ ಮಕ್ಕಳಿಗೆ ದಿನ ಹಾಲನ್ನು ಕೊಡ್ತಾ ಇದ್ದೀವಿ ಬೆಳಗ್ಗೆ ಎಲ್ಲ ಸರ್ಕಾರಿ ಮತ್ತು ಪ್ರೈವೇಟ್ ಇದರೊಳಗೆ ಈಗ ಮುಂದಿನ ಒಂದು ತಿಗಳು ಈ ರಾಗಿ ಮಾಲ್ಟ್ ಅಂತ ಹೇಳಿ ಅವ್ರಿಗೆ ಪೌಷ್ಟಿಕತೆ ಯಾಕಂದ್ರೆ ಕೆಲವರಿಗೆ ಹೊಟ್ಟೆ ತುಂಬಿರ್ತದೆ ಆದರೆ ಸಾಕಷ್ಟು ಮಕ್ಕಳಿಗೆ ಪೌಷ್ಟಿಕತೆಯ ಕೊರತೆ ಇರತಕ್ಕಂಥದ್ದನ್ನು ನೀಗಿಸತಕ್ಕಂಥ ಕೆಲಸ ನನ್ನ ಇಲಾಖೆ ಮಾಡುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾ ನಾನು ಭಾಳ ಸಂತೋಷದಿಂದ ಭಾಳ ಹೆಮ್ಮೆ ಅನಿಸ್ತದೆ ನನ್ನ ಇಲಾಖೆಯಲ್ಲಿ ಅದು ಕೊಡಗು ಕೊಡಗು ಭಾಗದಲ್ಲಿ ಭಾಳ ಪ್ರಸಿದ್ಧಿಯಾಗಿರ್ತಕ್ಕಂಥ ಹಾಕಿಯನ್ನು ನಾನು ಚಿಕ್ಕವನ್ನಿರ್ಬೇಕಾದ್ರೆ ಸಂಜೋಸೆಫ್ ಸ್ಕೂಲಲ್ಲಿ ಓದಿದ್ದೆ ನಾನು ಇಂಡಿಯನ್ ಐಸ್ಕೂಲಲ್ಲಿ ಅಲ್ಲಿ ಹಾಕಿ ಜಾಸ್ತಿ ಹಾಕಿ ಮತ್ತೆ ಫುಟ್ಬಾಲು ಕ್ರಿಕೆಟ್ ಇರೋದು ಆದರೆ ಹಾಕಿಗೆ ಸಪ್ರೇಟ್ ಒಂದು ಈ ಥರ ಎಲ್ಲ ಇರಲಿಲ್ಲ ಅವಾಗೆಲ್ಲ ಬಿದ್ದರೆ ನಾವು ಸ್ವಲ್ಪ ಎಲ್ಲ ಗಣೇಶ್ ಅವ್ರಿಗೆ ಗೊತ್ತಿರ್ತದೆ ಆಯ್ದು ಬಂದಿರ್ತೀರಿ ನೀವೆಲ್ಲರೂ ಕೂಡ ನಾನು ಸ್ವಲ್ಪ ದಿವಸ ಹಾಕಿ ಆಡಿದ್ದೆ ಒಂದು ಎರಡು ಮೂರು ಏಟ್ ಬಿಟ್ಟ ಮೇಲೆ ಯಾಕೋ ಸರಿ ಆಗಲಿಲ್ಲ ಅಂದ್ಬಿಟ್ಟು ಆಚರ್ ಬಿಟ್ಕೊಂಡೆ ಯಾಕೆಂದ್ರೆ ತುಂಬ ಹೊಡೆತ ಬೀಳ್ತವೆ ಆಮೇಲೆ ಫುಟ್ಬಾಲ್ ತಗೊಂಡು ಬೇರೆಯವ್ರಿಗೆ ಮದ್ಯಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಆಮೇಲೆ ಸರಿ ಆಯ್ತಲ್ಲ ಯಾಕೋ ಹಾಕಿ ಸರಿ ಆಗ್ಲಿಲ್ಲ ಆಗ್ಲಿ ಬಹಳ ಸಂತೋಷ ಆಗುತ್ತೆ ಇವತ್ತು ಇಡೀ ಇಡೀ ದೇಶದಾದ್ಯಂತ ಮೂವತ್ತೆರಡು ಇಪ್ಪತ್ತೆರಡು ಇಪ್ಪತ್ತೆರಡು ತಂಡಗಳು ಬೇರೆ ಬೇರೆ ರಾಜ್ಯದಿಂದ ಬಂದಿದ್ದಾರೆ ಅವರಿಗೂ ಕೂಡ ವಿಶೇಷವಾಗಿ ನಾವು ಮೊದಲೇ ಹೇಳಬೇಕಾಗಿತ್ತು ನಿಮಗೆಲ್ಲರಿಗೂ ಕೂಡ ಐ ವೆಲ್ಕಮ್ ಆಲ್ ದ ಪಾರ್ಟಿಸಿಪೇಟ್ಸ್ ಪಾರ್ಟಿ ಕಮ್ ಹಿಯರ್ ಅಕ್ರಾಸ್ ದ ಸ್ಟೇಟ್ ಎಸ್ಪೆಷಲಿ ದ ಫೈನಲಿಸ್ಟ್ ಚಂಡೀಗಢ ತುಂಬಾ ಚೆನ್ನಾಗಿ ಆಗಲಿ ಇವತ್ತು ಜೈಶಾಲಿಗಾಗಿ ಹೋಗಿ ಇನ್ನು ಈ ದೇಶದ ಒಂದು ಇತಿಹಾಸದಲ್ಲಿ ನೀವು ಕೂಡ ಒಂದು ಹೆಚ್ಚು ಸ್ಥಾನವನ್ನು ತಗೊಳ್ಳಿ ಇರ್ತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ಕ್ರೀಡಾ ಅಭಿಮಾನಿಗಳು સાર <laughs>